ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಗಿಲ್ಲಿಯವ್ರೇನೇ ಕಪ್ ಗೆದ್ಬಿಟ್ರಪ್ಪ. ಎಂಟೈರ್ ಕರ್ನಾಟಕದಲ್ಲಿ super blockbuster hit craze start ಆಗಿದೆ ಗಿಲ್ಲಿ ಅವರಿಗೆ. ತುಂಬಾ ಕಡೆಯಿಂದ ವಿಶಸ್ ಬರ್ತಾ ಇದೆ. ನಮ್ಮ ಭಾರತೀಯ ವೀರ ಯೋಧರು ಅವರು ಕೂಡ ಸಪೋರ್ಟ್ ಮಾಡಿದ್ದಾರೆ. ಓಟ್ ಅಂತ ಓಟ್ ಹಾಕ್ಬೇಕು ಅಂತ ಗಿಲ್ಲಿ ಅವರಿಗೆ ಸಪೋರ್ಟ್ ಮಾಡಿದ್ದಾರೆ. Entire Karnataka, south north east west ಬೇಕಾಗಿಲ್ಲ, ಎಂಟೈರ್ ಕರ್ನಾಟಕ ತುಂಬಾ blockbuster hit craze craze cinema ಅಲ್ಲ, ಕ್ರೇಜ್ ಸ್ಟಾರ್ಟ್ ಆಗಿದೆ ಗಿಲ್ಲಿ ಅವರಿಗೆ. ಹತ್ತೊಂಬತ್ತು ಲಕ್ಷ ಜನ followers with in three months ಒಳಗಡೆ ಹತ್ತೊಂಬತ್ತು ಲಕ್ಷ ಜನ ಫಾಲೋಯರ್ಸ್ ಇನ್ಸ್ಟಾಗ್ರಾಮ್ I ಡಿನಲ್ಲಿ. ನನಗನ್ಸುತ್ತೆ ಗಿಲ್ಲಿ ನೆಕ್ಸ್ಟ್ ಲೆವೆಲ್ ರೀಚ್ ಆಗ್ತಾರೆ ಅಂತ ಅನ್ಸುತ್ತಪ್ಪ. Doubt about it, no doubt about it all, ಡೌಟೇ ಬೇಡ. ಒಂದ್ ಕಡೆ ಗಿಲ್ಲಿ ಅವರು ಕಪ್ ಅಂತೂ ಗೆದ್ದಾಯ್ತು, ಖುಷಿನಲ್ಲಂತೂ ಇದ್ದಾರೆ. ನನಗೆ ಅನ್ಸುತ್ತೆ ಅವರ ಕೆಲವೊಂದು ಸಹ ಕಂಟೆಸ್ಟೆಂಟ್ಗಳಿಗೂ ಈ ಗೆದ್ದಿರೋ ಖುಷಿ ಇಷ್ಟ ಇದ್ದಂಗೆ ಕಾಣಿಸಲ್ಲ ಅವ್ರಿಗೆ. ಕೆಲವೊಬ್ರನ್ನ ನೋಡ್ತಾ ಇದ್ದೀನಿ ಸೋಷಿಯಲ್ ಮೀಡಿಯಾದಲ್ಲಿ, ಓಪನ್ ಆಗಿ ಹೇಳ್ಬಿಡ್ತೀನಿ ಯಾರು ಅಂತಾನು. ಕರ್ನಾಟಕ ರಕ್ಷಣಾ ವೇದಿಕೆಯ ಮೆಂಬರು, ಸದಸ್ಯರು, ಕರ್ನಾಟಕವನ್ನ ರಕ್ಷಣೆ ಮಾಡ್ತಾ ಇರ್ತಕ್ಕಂಥ ಒಬ್ರು ಮೆಂಬರ್ ಅವರು ಅಶ್ವಿನಿ ಅವರು. ಅವ್ರು ಹೇಳ್ತಾರೆ ಒಂದ್ ಕಡೆ, ಇಲ್ಲ ಗಿಲ್ಲಿ ಅವರು ಸಿಂಪತಿ ಕಾರ್ಡ್ ಯೂಸ್ ಮಾಡೋರು, ಬಡತನ ಅನ್ನೋ ಒಂದು, ಯಾಕಂದ್ರೆ ಅವರು ಹಳ್ಳಿನಲ್ಲೂ ಅಷ್ಟೇ ಇಲ್ಲೂ ಅಷ್ಟೇ ಬನಿಯನ್ ಮೇಲೆಲ್ಲ ಓಡಾಡ್ತಿದ್ ನೋಡಿ, ಓ ಬಡತನನ ತೋರ್ಸ್ಕೋಬೇಕು, ಬಡವರು ಅಂತ ಎಲ್ಲ ನಾನು ಓಟ್ ಹಾಕ್ತಾರೆ, ಬ ಹಾಗೆ ಹೀಗೆ ಇರ ಬರೋದೆಲ್ಲ ಜೋಡಿಸ್ಬಿಟ್ಟು ಅಶ್ವಿನಿ ಅವರು ಹೇಳ್ತಾ ಇದ್ದಾರೆ. ಬಡತನನ ಆ ಯಪ್ಪಂದೇನ್ ಟ್ಯಾಲೆಂಟ್ ಇಲ್ವಾ, ಏನ್ ಎಂಟರ್ಟೈನ್ಮೆಂಟೇ ಮಾಡಿಲ್ವಾ? ನಿಮ್ಮಂಗೇನ ಯಾವಾಗ ನೋಡಿದ್ರೆ ಜಗಳ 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 ಮಾಡ್ಕೊಂಡು ಇದ್ದಿದ್ರ? ಏ ಗೊತ್ತೇ ಆಗ್ತಿಲ್ಲಪ್ಪ. ಕೆಲವೊಬ್ರು ಮೈಂಡ್ ಸೆಟ್ಟು ಅದು ಏನು ಅದೇ ತರ, ಅದು ಹೆಂಗೋ ಒಂದು ಹಳ್ಳಿ ಕಡೆ ಅಲ್ಲ, ಹಿರಿಯರು ಒಂದು ಗಾದೆ ಮಾತು ಮಾಡಿದ್ದಾರೆ, ಹೆಣ್ಣು ಮಕ್ಕಳ ಬುದ್ಧಿ ಯಾವತ್ತೂ ಮೊಳಕಾಲ ಕೆಳಗಡೆ ಇರುತ್ತೆ ಅಂತ ಹೇಳ್ತಾರೆ. ದಯವಿಟ್ಟು ಯಾರು ಹೆಣ್ಮಕ್ಳು ಬೇಜಾರ್ ಮಾಡ್ಕೊಬಿಡಿ, ಇರೋ ಗಾದೆನ ನಾನು ಹೇಳ್ತಾ ಇರೋದು. ಕೆಲವೊಬ್ರು ಹೆಣ್ಮಕ್ಳು ಅಂತ ಆ ತರ ಇರಲ್ಲ, ಕೆಲವೊಬ್ರು ಆ ತರ ಇರ್ತಾರೆ. ಈಗ ಆಲ್ರೆಡಿ ಏನ್ ಬಿಗ್ ಬಾಸ್ ಮನೆಯಲ್ಲಿ ಯಾವ ತರ ಇದ್ರಲ್ವಾ, ಇದು ರಿಯಾಲಿಟಿ ಶೋ ಇಂದ ಹೊರಗಡೆ ಬಂದಿದ್ದೀರ ನೀವು. ಗೆದ್ದಿರೋದಕ್ಕೆ ಇಲ್ಲ ಅವರು ಪಾಪ ಕಷ್ಟಪಟ್ಟು ಎಂಟರ್ಟೈನ್ಮೆಂಟ್ ಮಾಡಿ, ಎಂಟರ್ಟೈನ್ಮೆಂಟ್ ಕ್ಯಾಟಗರಿಯಿಂದ ಮಾಡಿ ಗೆದ್ದಿದ್ದಾರೆ, ಏನ್ ತೊಂದರೆ ಇಲ್ಲ ಗೆಲ್ಲಿ ಆ ತರ ಹೇಳೋದಿಲ್ವಂತೆ ಸ್ನೇಹಿತರೆ. ಬಡವ್ರ ಮಕ್ಳು ಅನ್ಕೊಂಡು ಗೆದ್ರು, ಬಡವರು ಅಂತ ಗೆದ್ರು, ಸಿಂಪತಿ ತೋರ್ಸ್ಕೊಂಡು ಗೆದ್ರು, ಗಿಲ್ಲಿ ಶ್ರೀಮಂತನ, ಈ ತರದ ಒಂದು ಊಹಾಪೋಹಗಳು ಸ್ಟಾರ್ಟ್ ಆಗ್ಬಿಟ್ಟಿದ್ದಾರೆ. ಯಾರು ಹೇಳ್ತಾ ಇಲ್ಲ ಸ್ವಾಮಿ ಇಲ್ಲಿ, nobody can say it all. ಯಾರು ಹೇಳ್ತಾನೆ ಇಲ್ಲ ಗಿಲ್ಲಿ ಶ್ರೀಮಂತ. ಅವ್ರ ಮನೆಯಲ್ಲೇ ಅವ್ರ ಮನೆಯೆಲ್ಲ ನೋಡ್ತಾ ಇದೀವಿ, ಎಷ್ಟು ದೊಡ್ಡ ಎಷ್ಟು ದೊಡ್ಡ ಅಪಾರ್ಟ್ಮೆಂಟ್ ಇದೆ, ಎಷ್ಟು ದೊಡ್ಡ ಬಿಲ್ಡಿಂಗ್ ಇದೆ, ಎಲ್ಲಾ ನ್ಯೂಸ್ ಚಾನೆಲ್ಗಳಲ್ಲೂ ಮನೆಯನ್ನೆಲ್ಲ ತೋರಿಸ್ತಾ ಇದ್ದಾರೆ, ನಾವೆಲ್ಲ ನೋಡ್ತಾ ಇದೀವಿ. ಒಂದ್ ಐವತ್ತು ಅಂತಸ್ತಿದೆ ಬಿಲ್ಡಿಂಗು. ಮನೆ ಮುಂದೆ Benz, Audi, Lamborghini, Ferrari, Rolls Royce, ಟೊಯೋಟಾ ಫಾರ್ಚುನರು, ಇನೋವಾ, ಬುಗಾಟಿ, ಬರೇ ಇದೇ ಕಾಣ್ತಾ ಇದೆ ಗಿಲ್ಲಿ ಅವ್ರ ಮನೆ ಮುಂದೆ. ಅವ್ರ ಮನೆ ನೋಡ್ಬೇಕು, ಎಂಟು ಎಕರೆನಲ್ಲಿ ಮನೆ ಕಟ್ಟಿದ್ದಾರೆ ಗಿಲ್ಲಿ ಅವರು. ಇಷ್ಟೆದ್ದ ಇಷ್ಟೆಲ್ಲ ಇಟ್ಕೊಂಡು ಬಿಗ್ ಬಾಸ್ ಏನಕ್ಕೆ ಬರ್ಬೇಕಾಗಿತ್ತಪ್ಪ ಅಂತ ನಂದೊಂದು ಪ್ರಶ್ನೆ ಗಿಲ್ಲಿ ಸಾಹೇಬ್ರಿಗೆ. ನಾಚಿಕೆ ಆಗ್ಬೇಕು ನಿಮಗೆ ನಿಜವಾಗ್ಲು. ಗಿಲ್ಲಿ ಶ್ರೀಮಂತ ಅಂತ ಹೇಳ್ತಾ ಇದ್ದೀರಲ್ಲ, ನಾಚಿಕೆ ಆಗ್ಬೇಕು ನಿಮಗೆ. ಅಲ್ಲ ಸ್ವಾಮಿ, ಗಿಲ್ಲಿ ಅವ್ರು ಶ್ರೀಮಂತರಾಗಿದ್ದಿದ್ರೆ ಬಿಗ್ ಬಾಸ್ ಏನಕ್ಕೆ ಬರ್ತಾ ಇದ್ರು ಅವರು? ಕಾಮಿಡಿ ಕಿಲಾಡಿಗಳು ಕೆಲವೊಂದಷ್ಟು ರಿಯಾಲಿಟಿ ಶೋಗಳು, ಅವ್ರು ಯಾವ್ದೋ ಭರ್ಜರಿ ಬ್ಯಾಚುಲರ್ಸು, ಡಿ ಕೆ ಡಿ ಏನೋ ಸಮಥಿಂಗ್ ಇದಾವೆ ಕೆಲವೊಂದಷ್ಟು ರಿಯಾಲಿಟಿ ಶೋಗಳು, ಅಲ್ಲಿಗೆ ಏನಕ್ಕೆ ಬರ್ತಾ ಇದ್ರು? ಐನೂರು ಸಾವಿರ ಎರಡ್ ಸಾವಿರ ಕಿತ್ಕೊಳಕ? ಹಂಗೇನ ಇದ್ದಿದ್ರೆ ಬಿಗ್ ಬಾಸ್ ಅಲ್ಲ ಇದು ಒಪ್ಕೊಳ್ಳೋಣ, ಗಿಲ್ಲಿಯವರು ಶ್ರೀಮಂತ ಅಂತ ಒಪ್ಕೊಳ್ಳೋಣ. ನೀವು ಕರ್ನಾಟಕ ರಕ್ಷಣಾ ವೇದಿಕೆನಲ್ಲಿ ಇಪ್ಪತ್ತು ವರ್ಷ ಇದ್ರಿ, ನಿಮಗೆ ಒಂದು ಎರಡು ಲಕ್ಷ ಇಲ್ವಾ ದುಡ್ಡು ನಿಮ್ಮ ಮನೇಲಿ? ಓ, ಇನ್ನೊಂದು ಐವತ್ತು ಲಕ್ಷ ಬಂದ್ಬಿಟ್ರೆ, ಗೆದ್ಕೊಂಡ್ಬಿಟ್ರೆ ತುಂಬಾ ಒಳ್ಳೇದಾಗುತ್ತೆ, ಇನ್ನೊಂಚೂರು ಹೆಸರು ಮಾಡ್ಬೋದು ಅಂತ ನಿಮ್ಮ ಅಧ್ಯಕ್ಷರೇ ಹೇಳ್ದ ಹೇಳಿರೋ ಮಾತಿದು. ಇಪ್ಪತ್ತು ವರ್ಷ ಅಶ್ವಿನಿ ಗೌಡ ಅವರು ಕರ್ನಾಟಕ ರಕ್ಷಣಾ ವೇದಿಕೆನಲ್ಲಿ ಇದ್ದಂಥವ್ರು, ಅವ್ರು ಹೋಗಿದ್ದಾರೆ, ಗೆಲ್ಕೊಂಡ್ ಬರ್ಬೇಕು ಅಂತ ನಾವು ಸಪೋರ್ಟ್ ಮಾಡ್ತೀವಿ ಅಂತ ಅವರೇ ಹೇಳಿದವರು. ಅವ್ರ ಹೆಸರು ಹೇಳೋದು ಬೇಡ, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿದೆ. ಏನ್ ನನಗೆ ನಿಜವಾಗ್ಲೂ ಅರ್ಥನೇ ಆಗ್ತಿಲ್ಲಪ್ಪ. ಎಷ್ಟೊಂದ್ ಜನ ಗಿಲ್ಲಿ ಗೆದ್ದಿರೋದಕ್ಕೆ ಸಂತೋಷ ಪಡ್ತಾ ಇದ್ರೆ, ಕೆಲವೊಂದು ಅಶ್ವಿನಿ ಅವ್ರು ಅಷ್ಟೇ ಅಂತಲ್ಲ, ಕೆಲವೊಂದು ಜ ಅಷ್ಟು ಜನನೆಲ್ಲ ನೋಡ್ತಾ ಇದೀನಿ ನಾನು. ಕೆಲವು ಇನ್ನೊಬ್ರು ಹೇಳ್ತಾರೆ, ಅವ್ರು ಯಾರವ್ರು, ಅವ್ರ ಹೆಸರು ಏನಾಯ್ತು ಓಮರ್ಯ, ಹಾ ನಮ್ಮ ನಮ್ಮ ಅನ್ನೋದಕ್ಕೆ ನಂಗೆ ನಾಚಿಕೆ ಆಗುತ್ತೆ, ನಮ್ಮ ಅನ್ನೋದೇನ್ ಬೇಡ. ಅವರು ಜಾನ್ವಿ, ಓ ಜಾನ್ವಿ ಆ ಅಮ್ಮ ಹೇಳ್ತಾರೆ, ಎಲೆಕ್ಷನ್ ಬಂದಾಗ ಇಷ್ಟೊಂದೆಲ್ಲ ಇದಕ್ಕೆಲ್ಲ ವೋಟ್ ಹಾಕೊಂಡು ಇದು ಮಾಡ್ತಾರ, ಎಲೆ ಎಲೆಕ್ಷನ್ ಅಂತ ಟೈಮ್ ಬಂದಾಗ ಅದಕ್ಕೆಲ್ಲ ವೋಟ್ ಹಾಕಿದ್ರೆ ನಮ್ ದೇಶ ಎಲ್ಲೋ ಇರ್ತಿತ್ತಂತೆ. ಒಂದ್ ಮಾತು ಹೇಳ್ತೀನಿ ಕೇಳಿ ನಿಮ್ಗೆ ಜಾನ್ವಿ ಅವರೇ, ಎಲೆಕ್ಷನ್ ಅಂತ ಬಂದಾಗ, ಪಾಲಿಟಿಕ್ಸ್ ಅಂತ ಬಂದಾಗ ನೀವು ಇಲ್ಲ ಎಲ್ ಕೆ ಜಿ ರೀಚ್ ಆಗಿಲ್ಲ ನೀವು ಇನ್ನ. ಎಲ್ಲಿ ಹೇಳಿ, ಎಲ್ ಕೆ ಜಿ ರೀಚ್ ಆಗಿಲ್ಲ ನೀವು ಇನ್ನ ಪಾಲಿಟಿಕ್ಸ್ ಅಂತ ಬಂದಾಗ. ಅಲ್ಲ, ಗಿಲ್ಲಿ ಕಂಡ್ರಿ ಇವ್ರಿಗೆ ಯಾಕೆ ಅಷ್ಟೊಂದು ಖುಷಿನಪ್ಪ ಅಂದ್ರೆ, ಖುಷಿ ಅಂದ್ರೆ ಒಂದ್ ಸ್ವಲ್ಪ ಬೇಜಾರು ಅಂತ ಹೇಳ್ಬೋದು. ಏನ್ ಗಿಲ್ಲಿಯವ್ರು ಏನ್ ಮಾಡಿದಾರಪ್ಪ ಅದನ್ನ ಹೇಳ್ರಿ ನಂಗೆ. ನಾನು ಓಪನ್ ಸ್ಪೀಚು ಏನು ಎಷ್ಟು ದಿನ ಮಾಡ್ದಂಗೆಲ್ಲ ಅವರು ಇವರು ಓಪನ್ ಆಗಿ ಹೆಸರು ಹೇಳ್ತಾ ಇದ್ದೀನಿ. ಅಲ್ಲಿ ಗಿಲ್ಲಿಯವ್ರನ್ನು ನೋಡಿದೆ, ನಿಮಗೆ ಇಷ್ಟ ಆಗಿರೋ ಕಂಟೆಸ್ಟೆಂಟು ಅದು ನೀವು ಸಪೋರ್ಟ್ ಮಾಡಿ, ನಿಮ್ಮ ಅದು ನಿಮ್ಮ ನಿಮ್ಮ ಅರ್ಹತೆ ಮತ್ತು ಯೋಗ್ಯತೆ ತೋರಿಸುತ್ತೆ. ಕೆಲವೊಬ್ರು ಕಂಟೆಸ್ಟೆಂಟ್ ಫ್ಯಾನ್ಸು ಇಷ್ಟೊಂದೆಲ್ಲ ಏನು ಹೈಲೈಟ್ ಮಾಡ್ತಾ ಇದಾರೆ, ಇಷ್ಟೊಂದೆಲ್ಲ ಏನು ಕ್ರೇಜ್ ಮಾಡ್ತಾ ಇದಾರೆ. ನೀವು ಬಂದಿದ್ರಲ್ಲ, ನೀವೇನ್ ಮಾಡಿದ್ರಿ? ನಾವು ನೋಡಿಲ್ವಾ?
ಕೆಲವೊಂದು ವಿಡಿಯೋದಲ್ಲಿ ನೋಡಿದೀನಿ ನಾನು ಟೆಲಿಕಾಸ್ಟಲ್ಲಿ, ಅನು ನಾಯಿಗಳು ಅಂತ ಹೇಳ್ತೀರಾ ಗಿಲ್ಲಿ ಅವ್ರನ್ನ, ಅನುಯಾಯಿಗಳಂತಿರೋ ಪದನ ಅನು ನಾಯಿ, ಗಿಲ್ಲಿ ಅವ್ರ ನಾಯಿನ ಗಿಲ್ಲಿ ಅವ್ರು ಸುಮ್ಮನೆ ಇರ್ತಾರ, ವಾಪಸ್ ಕೊಟ್ರು. ಅಲ್ಲ ಅಣ್ಣ, ಜಾನ್ವಿ ನನ್ನ ನಾಯಿ ಅಂತ ಕೇಳಕ್ ಅವ್ರಿಗೆ ಹುಚ್ಚ ನಾಯಿ ಕಡ್ದಾಯ್ತಾ? ಅವಳೇನ್ ಹುಚ್ಚ ನಾಯಿನಾ? ಏನ್ ತಿನ್ಕೊಂಡ್ ಬರ್ಕೊಂಡ್ ಬರೀ ಓಡಾಡ್ಕೊಂಡ್ ಇರ್ತಾಳ ಅಂತ ಹೆಂಗಿಟ್ರು ಸರಿಯಾಗಿ. ಇದೆಲ್ಲ ಬೇಡ, ಮಾತಾಡೋದು ತಪ್ಪು, ನಾನು ಇರೋದ್ನ ಹೇಳ್ತಾ ಇದ್ದೀನಿ. ಏಕೆ ಹತ್ತೊಂಬತ್ತು ಲಕ್ಷ ಜನ ಫಾಲೋವರ್ಸ್ ಆಗ್ತಾ ಇದ್ರೆ ಎಲ್ಲಾ ಕಡೆ ಕ್ರೇಜ್ ಆಗ್ತಾ ಇದೆ. ನಿಜವಾಗ್ಲೂ ಹೇಳ್ಬೇಕು ಅಂತಂದ್ರೆ ಮಂಡ್ಯ, ಮೈಸೂರು, ಈ ಮದ್ದೂರು, ಮಳವಳ್ಳಿ ಏನು ಕೆಲವೊಂದಷ್ಟು ಊರುಗಳಿದಾವಲ್ಲ, ನನಗೂ ಅಷ್ಟೊಂದು ನೆನಪು ಜ್ಞಾಪಕ ಇಲ್ಲ. ಯಾಕಂದ್ರೆ ನಾನು ಒಬ್ಬ ಉತ್ತರ ಕರ್ನಾಟಕದ ಹುಡುಗ, ನಾನು ಬಿಜಾಪುರದ ಹುಡುಗ. ನಾನು ನಿಜವಾಗ್ಲೂ ಅಷ್ಟೊಂದು ನನಗೆ ಈ ಮಂಡ್ಯ, ಮದ್ದೂರು, ಮಳವಳ್ಳಿ ಕೆಲವೊಂದಷ್ಟು ತಾಲೂಕುಗಳ ಹೆಸರು ಗೊತ್ತಿದ್ದಾವೆ ನನಗೆ, ನಿಜವಾಗ್ಲೂ ಇಲ್ಲ ಅಂತಲ್ಲ. ಕ್ರೇಜ್ ನೋಡ್ಬೇಕು ಸ್ವಾಮಿ. ಯಾರು ಸ್ಟಾರ್ ನಟರೆಲ್ಲ ಬರ್ತಾರಲ್ಲ, ಹೀರೋಗಳು ಹೀರೋಗಳು ಒಬ್ಬ M L A M P ಕ್ಯಾಂಪೇನಿಗೆ ಬಂದಾಗ ಇಷ್ಟೊಂದು ಕ್ರೇಜ್ ಇರಲ್ಲ ಸ್ವಾಮಿ. ನನಗೆ ಶಾಕ್ ಆಯ್ತು ನಿಜವಾಗ್ಲೂ. ಎಷ್ಟೊಂದು ಜನ ಬರೀ ಬಿಗ್ ಬಾಸ್ ಗೆದ್ದಿದ್ದಕ್ಕೇನೆ ಈ ರೇಂಜಿಗೆ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ಆ ಹುಡುಗ ಹುಡುಗ ಅಂತ ಯಾಕೆ ಹೇಳ್ತೀನಿ ಅಂತಂದ್ರೆ ಅವರು ನನ್ನ ಏಜೇನೆ, ಒಂದ್ ಇಪ್ಪತ್ತೇಳು ವರ್ಷ, ನನಗೆ ಸ್ವಲ್ಪ ನಾನು ನನ್ಗೆ ಇಪ್ಪತ್ತೆಂಟು ವರ್ಷ ಅಷ್ಟೇ. ಅಂದ್ರೆ ಸೇಮ್ ಏಜೆ ಅನ್ಕೊಳ್ಳೋಣ, ಏಜ್ ಮ್ಯಾಟ್ರೇನ್ ಬೇಡ ಇಲ್ಲಿ. ಅಲ್ಲ ಸ್ವಾಮಿ, ಅಂದ್ರೆ ಹೆಂಗೆ ಹೆಂಗಾಯ್ತು ಅಂತಂದ್ರೆ ಇಷ್ಟು ಚಿಕ್ಕ ವಯಸ್ಸಿಗೆ ಇಷ್ಟೊಂದು ಹೈಲೈಟ್ ಆಗ್ಬಿಟ್ಟ, ಇಷ್ಟೊಂದು ಬೆಳೆದ್ಬಿಟ್ಟ, ಇವನ್ನೆಲ್ಲ ಫುಲ್ಲು ಮೇಲೆ ಹೊಟ್ಟೋಗ್ಬಿಡ್ತಾನೆ ಅಂತ ನಿಮ್ಗೆ ಹೊಟ್ಟೆ ಉರಿನ? ಒಂದು ಮಾತು ಹೇಳ್ತೀನಿ ಕೇಳಿ, ಅವ್ರ ತಂದೆಯವರೇ ಹೇಳಿರೋ ತಂದೆಯವ್ರ ಅನ್ನೋದಕ್ಕಿಂತ ಅವರು ಅವ್ರ ಊರಿನ ಒಬ್ರು ಯಾರೋ ಹಿರಿಯರು ಹೇಳಿದ್ರು, ತುಂಬಾ ಚೆನ್ನಾಗಿ ಹೇಳಿದ್ರು. ನಾನು ನಾನು ನೋಡಿದೆ ಅದು ಕೆಲವೊಂದು ನ್ಯೂಸ್ ಚಾನಲ್ ಅಲ್ಲಿ. ಒಬ್ಬ ವ್ಯಕ್ತಿ ಮೇಲ್ ಹೋಗ್ತಾ ಇದನ್ನ ಅನ್ನೋ ಕಾರಣಕ್ಕೆ ಆ ವ್ಯಕ್ತಿ ಹೋಗ್ತಾ ಇರೋ ಸ್ಪೀಡ್ ನೋಡಿ ಖುಷಿ ಪಡ್ಬೇಕಂತೆ ನಾವು. ಹೋಗ್ತಾ ಇದ್ದಾನಂತ ನೋಡಿದ್ರೆ ಆ ವ್ಯಕ್ತಿ ಬಗ್ಗೆ ಉರಿಯೋದಾಗ್ಲಿ, ಅವ್ರ ವ್ಯಕ್ತಿ ಬಗ್ಗೆ ಕೆಟ್ಟದಾಗಿ ಮಾತಾಡೋದಾಗ್ಲಿ, ಅವನು ಕಾಲ್ ಹಿಡ್ಕೊಂಡು ಎಳೆಯೋದಾಗ್ಲಿ, ಈ ತರ ಮಾಡಿದ್ರೆ ಅದು ದೋಖ ನಮ್ಗೆ ಆಗುತ್ತೆ ಹೊರತಾಗಿ ಆ ವ್ಯಕ್ತಿಗೆ ಆಗಲ್ಲ ಅಂತ ನಿಷ್ಪಕ್ಷವಾಗಿ ಹೇಳಿದ್ರು ಅವರು. ಆ ಊರಿನ ಒಬ್ರು ಹಿರಿಯರು, ತಾತ ಅಂತ ಅನ್ಕೊಳ್ಳೋಣ, ತಾತನ ವಯಸ್ಸವರು ಒಂದು ಅರವತ್ತು ಎಪ್ಪತ್ತು ವಯಸ್ಸೇನೋ ಇರ್ಬೇಕು ಅವರು. ಕ್ಲಿಯರ್ ಕಟ್ ಆಗಿ ಹೇಳ್ಬಿಟ್ರು ಅವರು, ಯಾವುದೇ ಕಾರಣಕ್ಕೂ ಯಾರನ್ನು ಯಾರನ್ನು ಕೆಟ್ಟದಾಗಿ ಬಯಸ್ಬೇಡಿ, ಕೆಟ್ಟದಾಗಿ ನೋಡ್ಬೇಡಿ. ಇವಾಗ ಒಬ್ರು ಗಿಲ್ಲಿ ಅವರು ಅವರ ಸ್ವಂತ ಟ್ಯಾಲೆಂಟ್ ನಿಂದ ಮೇಲೆ ಬಂದು ಬಿಗ್ ಬಾಸ್ ಗೆದ್ದಿದ್ದಾರೆ, ಡೌಟೇ ಬೇಡ ಯಾರಿಗೂನು, it's clear about all. ಅಪ್ಪ ಇನ್ನ ನನಗನ್ಸುತ್ತೆ ಏನ್ ನಮ್ಮ ಇದನ್ನೇ ಹಿಂಗೇನಾ, ನಮ್ ಜನನೇ ಹಿಂಗೇನಾ ಅಂತ ಕೆಲವೊಬ್ರು ಬಿಡಿ. ಒಂದ ಏನೋ ಹೇಳ್ತಾರಲ್ಲ ದೊಡ್ಡವರು, ಒಂದ್ ಹತ್ತು ಜನದಲ್ಲಿ ಒಂದ ಒಂದ್ ನೂರ್ ಜನ ಜನ ಸೇರಿದ್ರೆ ಹತ್ ಅದ್ರಲ್ಲಿ ತೊಂಬತ್ತು ಜನ ಖುಷಿ ಪಟ್ರೆ ಇನ್ನು ಹತ್ತು ಜನಕ್ಕೆ ತುಂಬಾ ಬೇಜಾರಾಗ್ತಾ ಇರತ್ತೆ. ಯಾಕೆ ಮೇಲ್ ಹೋಗ್ಬಿಟ್ನಲ್ಲ, ಇನ್ನು ಬೆಳೆದ್ಬಿಟ್ನಲ್ಲ, ಏನೊಂದ್ ಐವತ್ತು ಕೋಟಿನ ಬಂದೈತೆ ಅಪ್ಪಂಗೆ ಗಿಲ್ಲಿಗೆ, ಬಂದಿರೋದೇ ಐವತ್ ಲಕ್ಷ. ಒಂದು ಕಾರ್ ಏನೋ ಗಿಫ್ಟ್ ಕೊಟ್ಟಿದ್ದಾರೆ ಮಾರುತಿ ಸುಜುಕಿ ಅವರು ಐವತ್ ಲಕ್ಷದಲ್ಲಿ, ಅದು ಜಿ ಎಸ್ ಟಿ ಎಲ್ಲ ಕಟ್ಟಾಗಿ ಇವ್ರ ಅಕೌಂಟಿಗೆ ಬರೋದ ಎಷ್ಟೊತ್ತಾಗುತ್ತೋ ಅದು ನಮಗ್ ಬೇಡ.
ಏನಕ್ಕೆ ನಿಮಗೂ ಕೊಟ್ಟವ್ರಲ್ಲ ಹದಿನೈದು ಹತ್ತು ಹದಿನೈದು ಲಕ್ಷ ಏನೋ ದಾನ ಮಾಡ್ಬಿಡ್ತೀರ ಯಾರಿಗನ? ಏನ್ ಇಪ್ಪತ್ತು ವರ್ಷದಿಂದ ನೀವು ಅಶ್ವಿನಿ ಗೌಡ ಅವ್ರು ಏನು ಇಪ್ಪತ್ತು ವರ್ಷದಿಂದ ಹೆಸರು ನಿಮಗೆ ದುಡ್ಡು ಏನು ಇಲ್ಲೇ ಇಲ್ವಾ? ಬಿಗ್ ಬಾಸ್ ನೀವೇನಕ್ಕೆ ಬಂದ್ರಿ ತಾಯಿ? ನಾನೇ ನಿಮ್ಮನ್ನ ಬೈತಾ ಇಲ್ಲ, ಹೊಗಳ್ತಾನೂ ಇಲ್ಲ, ಓಪನ್ ಆಗಿ ಹೇಳ್ತೀನಿ. ನಾನು ಕೇಳ್ತಾ ಇರೋದು ನಿಮ್ಗೆ ಯಾಕೆ ಗಿಲ್ಲಿ ಮೇಲೆ ಇಷ್ಟೊಂದು ಕೋಪ? ಸಾಧ್ಯ ಆದಷ್ಟು ಒಬ್ರನ್ನ ಯಾವತ್ತು ಕೀಳಾಗಿ ಕಾಣೋದು ಬೇಡ. ಇರೋ ವರ್ಷ ದಿನ ಒಬ್ರು ಯಾರೋ ನಮಗಂತೂ ಬೆಳೆಸೋ ಯೋಗ್ಯತೆ ಇಲ್ಲ ಅಂತಂದ್ರು ನಾವು ಇನ್ನೊಬ್ರನ್ನ ಬೆಳೆಯೋದು ನೋಡಿ ಹೊಟ್ಟೆ ಉರ್ಕೋಬಾರ್ದು ಯಾವುದೇ ಕಾರಣಕ್ಕೂ. ಅದು ನಮಗೆ ಒಳ್ಳೇದಲ್ಲ. ನಾವು ಉರ್ಕೋಬೇಕಾದ್ರೆ ಕೆಟ್ಟದಾಗಿ ಮಾತಾಡ್ಬೇಕಾದ್ರೆ ನಮ್ಗೆ ಚೆನ್ನಾಗ್ ಅನ್ಸುತ್ತೆ, ಬರ್ತಾ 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 ನಮ್ಮ ಸ್ಥಾನ ಎಲ್ಲಿಗೆ ಹೋಗುತ್ತೆ ಅಂತ ಅದು ಒಂದ್ಸತಿ ಯೋಚನೆ ಮಾಡಿ. ನನ್ಗೆ ಯಾವ ರೇಂಜಿಗೆ ಅಂದ್ರೆ ಇವ ಈ ಗಿಲ್ಲಿ ಈ ಲಾಸ್ಟ್ ಸೀಸನ್ ಹನ್ನೊಂದನೇ ಸೀಸನ್ ಇತ್ತಲ್ಲ, ನಮ್ಮ ಉತ್ತರ ಕರ್ನಾಟಕದವರು ಹನುಮಂತ ಅವ್ರು ಗೆದ್ರು. ಹನುಮಂತ ಅವ್ರು ಗೆದ್ರೆ ಯಾರಾದ್ರೂ ಏನಾದ್ರು ಮಾತಾಡಿದ್ರ? ಇಡೀ ಎಂಟೈರ್ ಕರ್ನಾಟಕನ ಅವ್ರಿಗೆ ಸಪೋರ್ಟ್ ಮಾಡ್ತು. ಮಂಡ್ಯ, ಮೈಸೂರು, ಬಿಜಾಪುರ, ನಮ್ ಗುಲ್ಬರ್ಗ, ಬೆಳಗಾವಿ, ಆ ಆ ಜಿಲ್ಲೆ ಈ ಜಿಲ್ಲೆ ಅಂತ ತಗೊಳ್ಳೋದಿಲ್ಲ, ಎಂಟೈರ್ ಕರ್ನಾಟಕ ಸಪೋರ್ಟ್ ಮಾಡಿದ್ರು ಅಂದ್ರೆ ನಮ್ಮ ಹನುಮಂತ ಅವ್ರು ಗೆದ್ರು. ಅವಾಗ ಯಾರಾದ್ರೂ ಹೊಟ್ಟೆ ಕಿಚ್ಪಟ್ರ? ಆ ಏನವ್ರು ಬಡವ ಶ್ರೀಮಂತ ಅಂತ ಯಾರಾದ್ರೂ ಮಾತಾಡಿದ್ರ? ಎಸ್, ಅಫ್ಕೋರ್ಸ್ ಒಪ್ಕೊಳ್ಳೋಣ, ಅವರು ಬಡವರೇನೆ. ಬಡವರು ಅನ್ನೋ ಕಾರಣಕ್ಕೆ ಗೆದ್ದಿದ್ದಲ್ಲ ಅವರು, ಅವರ ಸ್ವಂತ ಬುದ್ಧಿಯಿಂದ, ಅವರ ಟ್ಯಾಲೆಂಟ್, ಅವರ ಎಂಟರ್ಟೈನ್ಮೆಂಟ್, ಅವ್ರು ಮಾಡೋ ಎಂಟರ್ಟೈನ್ಮೆಂಟ್ ಇಂದ ಹೈಲೈಟ್ ಆಗಿ ಗೆದ್ದಿರೋದು ಹನುಮಂತ ಅವರು ಕೂಡ. ಇವಾಗ ಗಿಲ್ಲಿಯವರು ಅಷ್ಟೇನೆ. ಅವ್ರು ಇನ್ನೊಂದು ಮಾತು ಹೇಳ್ತಾರೆ ಬಿಗ್ ಬಾಸ್ ಒಳಗಡೆ, ಅಲ್ಲ ನಾವು ಹೊರಗಡೆ ಜನ ನಮ್ಮನ್ನ ಹೆಂಗ್ ನೋಡ್ತಾರೆ ಅಂತಂದ್ರೆ, ಆ ಎಷ್ಟೋ ಜನಕ್ಕೆ ಬೇಜಾರಾಗಿರುತ್ತೆ, ತಲೆ ಕೆಟ್ಟೋಗಿರುತ್ತೆ, ಇ ಎಂ ಐ ಲೋನು, ಆ ಜಗಳ ಈ ಜಗಳ, ಒಂದ್ ಹತ್ತು ನಿಮಿಷ ಟಿವಿ ನೋಡೋಣ ಅಂತ ಬಂದು ಕುತ್ಕೊಂಡ್ಬಿಟ್ರೆ ನಾವು ಇಲ್ಲೂ ಅದೇ ಜಗಳ ಮಾಡ್ತಾ ಇದ್ರೆ ಅವ್ರು ಟಿವಿ ನೋಡ್ತಾರ ಅಂತ ಒಂದೇ ಮಾತು ಹೇಳಿದ್ರು ಆ ಗಿಲ್ಲಿಯವರು. ಜನರನ್ನ ಯಾವ ತರ ಅವ್ರು ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಯೋಚನೆ ಮಾಡ್ರಿ. ಎಂಟರ್ಟೈನ್ಮೆಂಟ್ ಅಂತ ಏನಕ್ಕೆ ಕೇಳೋದು ಸ್ವಾಮಿ? ಏನ್ ಬರೀ ಜಗಳ ಹೊಡೆದಾಟ ಇದೇ ನೋಡ್ಕೊಂಡು ಕಾಲ ಗಳಿಬೇಕಾ ಹೊರಗಡೆ ಜನ? ಒಂಚೂರು ಮಕ್ಕಳ ಮೇಲೆ ಒಂಚೂರು ಸ್ಮೈಲು ನಗು ಅನ್ನೋದು ಬಂದ್ರೆ ಎಷ್ಟೋ ಖುಷಿ ಆಗುತ್ತೆ ಮನ್ಸಿಗೆ. ಏನ್ ಯಾ ಎನಿ ಟೈಮ್ ಜಗಳ ಮಾಡ್ಕೊಂಡು ಮಕ ಮಕ ತಿರ್ಕೊಂಡೇ ಇರ್ಬೇಕಾ? ಏನಾಗ್ತಿದ್ಯಪ್ಪ ನಾ ದೇವ್ರ ಗೊತ್ತಾಗ್ತಿಲ್ಲ. ಏನ್ ಹೌದು, ಒಂದ್ ಹದಿನೇಳು ಹದಿನೆಂಟು ವರ್ಷದ ಹುಡುಗ ಹುಡುಗಿರು ಆ ತರ ಮಾತಾಡ್ತಾರೆ ಅನ್ನೋದ. ನನ್ನ ವಯಸ್ಸಿನ ಮಗ ಅದೇನ ಮೇಡಮ್ ನಿಮಗೆ, ಅಶ್ವಿನಿ ಮೇಡಮ್ ಅವರೇ. ಏನಪ್ಪ ನಂಗೆ ದೇವರನ್ನ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ. ಇದು ಏನ್ ನಮ್ ಜನನೇ ಇಷ್ಟೇನಾ ಅಥವಾ ನಮ್ ಜನ ಅಂತ ಹೇಳಕ್ಕಾಗಲ್ಲ, ಕೆಲವೊಂದಷ್ಟು ಜನ ಇರ್ತಾರೆ. ಹಂಗಿದ್ರೆ ಅವ್ರೂರವ್ರೆ ಇಷ್ಟೊಂದು ಜನ ಸೆಲೆಬ್ರೇಷನ್ ಮಾಡೋ ಅವಶ್ಯಕತೆ ಇರ್ತಿರ್ಲಿಲ್ಲಲ್ಲ. ಎಷ್ಟೋ ಕಡೆ ಅನ್ನದಾನ ಮಾಡೋ ಅನ್ನ ದಾಸೋಹ ಇಟ್ಟಿದ್ದಾರೆ ಗಿಲ್ಲಿ ಪರೇಡ್ ಮಾಡ್ಬೇಕಾದ್ರೆ.
ಅನ್ನದಾನ ಸ್ವಾಮಿ, ಈ ಬರೀ ಬಿಗ್ ಬಾಸ್ ಗೆದ್ದಿದ್ದಕ್ಕೆ. ಅಂದ್ರೆ ಬಿಗ್ ಬಾಸ್ಗೆ ಆ ತರ ಹೇಳ್ತಾ ಇಲ್ಲ ನಾನು. ಅಂದ್ರೆ ಒಬ್ಬ ಬಡ ಹುಡುಗ, ಒಬ್ಬ ಬಡತನ ಪರಿಸ್ಥಿತಿ ಇರೋನು, ಟ್ಯಾಲೆಂಟ್ ಇರೋನು, ಎಂಟರ್ಟೈನ್ಮೆಂಟ್ ಇರೋನು, ಪ್ರತಿಯೊಬ್ಬರು ನಗ್ಸಿರೋ ಕಾರಣಕ್ಕೆ ಎಲ್ಲಾರ್ಗು ಅವ್ರ ಮನಸ್ಸಿಂದ ಇಷ್ಟ ಆಗಿದ್ದಕ್ಕೇನೆ ಅವ್ರು ಮಾಡ್ತಾ ಇರೋದು. ಅಷ್ಟೊಂದ್ ಜನ ಬಂದ್ರಲ್ಲ, ಓ ಗಿಲ್ಲಿ ಅಂತ ಬಂದ್ರಲ್ಲ ಪರೇಡ್ ಮಾಡ್ಬೇಕಾದ್ರೆ, ನೀವು ಹದ ನೂರು ರೂಪಾಯಿ ಕೊಟ್ಬಿಟ್ಟು ಬಂದವ್ರ ಯಾರಾನ? ಅಷ್ಟೊಂದೆಲ್ಲ ಅನ್ನದಾಸೋಹ ಎಲ್ಲ ಮಾಡಿದ್ರಲ್ಲ, ಯೋಧರು ಸಪೋರ್ಟ್ ಮಾಡಿದ್ರಲ್ಲ, ನಮ್ಮ ದೇಶಕ್ಕಾಗಿ ಯೋಧರು ಸಪೋರ್ಟ್ ಮಾಡಿದ್ರಲ್ಲ, ಅವ್ರಿಗೇನೋ ಸ್ಯಾಲ್ರಿನಲ್ಲಿ ಕಮ್ಮಿ ಇತ್ತಾ? ಇವ್ರೇನು ಒಂದ್ ಸಾವಿರ ರೂಪಾಯಿ ಕೊಡ್ತೀನಿ ನೀವು ಸಪೋರ್ಟ್ ಮಾಡಿ ಸಾರ್ ಅಂತ ಹೇಳಿ ಕೇಳ್ಕೊಂಡಿದ್ರೆ ಗಿಲ್ಲಿ ಅವರು. ಏನಂತ ಮಾತಾಡ್ತಿರೋ ದೇವರನ್ನೇ ಗೊತ್ತಾಗ್ತಿಲ್ಲಪ್ಪ ನನಗಂತೂ. ಒಂದಂತೂ ಕ್ಲಿಯರ್ ಕಟ್ ಆಗಿ ಓಪನ್ ಆಗಿ ನಾನು ಹೇಳಕ್ ಇಷ್ಟಪಡ್ತೀನಿ ಸ್ನೇಹಿತರೆ, ಒಬ್ಬ ವ್ಯಕ್ತಿ ಮೇಲ್ ಹೋಗ್ತಾ ಇದ್ದಾನೆ ನೋಡಿದ್ರೆ ಅವರಿಂದ ನಾವು ಬೆಳೆಸೋ ಯೋಗ್ಯತೆ ನಮ್ಗಿಲ್ಲ ಅಂತಂದ್ರೆ ಪರವಾಗಿಲ್ಲ, ಅವ್ರನ್ನ ಕಾಲ್ ಎಳೆಯೋದು ಮಾತ್ರ, ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡೋ ರೀತಿ ಮಾತ್ರ ನಮ್ಗೆ ಚೆನ್ನಾಗಿರ್ಬೇಕು. ಯಾವುದೇ ಕಾರಣಕ್ಕೂ ಮಾತಾಡೋದು ಬೇಡ. ನಮಗ್ ಬೆಳೆಯಕ್ಕಂತ ಆಗ್ತಾ ಇಲ್ಲ ಅಂತ ನೋಡ್ಕೊಂಡು ಇನ್ನೊಬ್ಬ ಬೆಳೆದಿರೋ ವ್ಯಕ್ತಿ ನೋಡ್ಕೊಂಡು ನಾವು ಅವ್ರ ಕಾಲ್ ಎಳೆಯೋದು, ಅವ್ರು ನೋಡ್ಕೊಂಡು ಉರ್ಕೊಳ್ಳೋದು, ಈ ತರ ಮಾಡಿದ್ರೆ ಸ್ನೇಹಿತರೆ ಅದರಿಂದ ದೋಖ ಆಗೋದು ಮಾತ್ರ ನಮಗೆ ಹೊರತಾಗಿ ಅವ್ರಿಗಲ್ಲ. ಅವ್ರ ಮೇಲೇನೆ ಹೋಗ್ತಾ ಇರ್ತಾರೆ, ನಾವು ಕೆಳಗಡೆ ಇರ್ತಾ ಇರ್ತೀವಿ. ನೋಡ್ಕೊಂಡು ಖುಷಿ ಪಡ್ರಯ್ಯ, ಎಂಟರ್ಟೈನ್ಮೆಂಟ್, ಒಂದು ಕಾಮಿಡಿ, ಒಂದು ನಗಿಸ್ತಾ ಇದ್ದಾರೆ ಕರ್ನಾಟಕ ಜನ ಜನ ಜನತೆನ. ಕೈಯ ಪೈಯ ಅನ್ನಿಸ್ತಾ ಇಲ್ಲ. ಜಗಳ ಮಾಡ್ಕೊಂಡು ಇದು ಮಾಡ್ಕೊಂಡಿದ್ರೆ ಆ ಗಿಲ್ಲಿನ ಗೆಲ್ತಾ ಇರ್ಲಿಲ್ಲ. ಯಾರೋ ಒಬ್ರು ಜಗಳ ಗಂಟೆ ಬಂದು ಜಗಳ ಮಾಡ್ತಿದ್ರೆ ಆ ಜಗಳದಲ್ಲೂ ನಗಿಸ್ತಾ ಇರ್ತಾರಲ್ಲ, ನಿಜವಾಗ್ಲೂ ಗಿಲ್ಲಿ ಅಂತವ್ರನ್ನ ಬೆಳೆಸ್ರಿ. ನಾನು ಓಪನ್ ಆಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ಹೇಳಿದೆ ನಾನು, ಕೆಲವೊಬ್ರು ಪಾಲಿಟಿಕ್ಸಿಗೆ ಬರ್ತಾರೆ ಗಿಲ್ಲಿ ಅವರು, next M L A city ನಿಂತ್ಕೊಂತಾರೆ ಅಂತ ಕೆಲವೊಂದ್ ಕಡೆ ಬಂತು. ನಾನು ಗಿಲ್ಲಿಯವರಿಗೆ ಈ ಮುಖಾಂತರ ಒಂದು ಹೇಳಕ್ ಇಷ್ಟಪಡ್ತೀನಿ, ಗಿಲ್ಲಿಯವರೇ ದಯಮಾಡಿ ನೀವು ಸಿನಿಮಾ ಇಂಡಸ್ಟ್ರಿ ಬನ್ನಿ, ಪರವಾಗಿಲ್ಲ, ಯಾವುದೇ ಕಾರಣಕ್ಕೂ ಪಾಲಿಟಿಕ್ಸ್ ಮಾತ್ರ ಬೇಡವೇ ಬೇಡ ಗುರು. ಯಾವುದೇ ಕಾರಣಕ್ಕೂ ಪಾಲಿಟಿಕ್ಸ್, ಇವನ್ ಗ್ರಾಮ ಪಂಚಾಯತಿ ಎಲೆಕ್ಷನ್ಗೂ ನೀವು ನಿಂತ್ಕೋಬೇಡಿ ಅಂತಾನೆ ಕೇಳ್ಕೊಳ್ಳೋದು ನಾನು. ನೋಡ್ಬಿಟ್ಟಿದ್ದೀವಿ ಪಾಲಿಟಿಕ್ಸ್ ಅಲ್ಲಿ ಹೆಂಗ್ ಹೆಂಗೈತೆ ಏನೇನು ಎಲ್ಲಾನು ನೋಡ್ತಾ ಇರ್ ನೋಡ್ತಾ ಇರ್ತೀವಿ, ನೋಡಿದೀವಿ ಆಲ್ರೆಡಿ. ನೀವು ಬೇಕಾದ್ರೆ ಕಸ ಗುಡ್ಸೋ ಕೆಲ್ಸಕ್ಕೆ ಹೋಗ್ಬಿಡಿ, ಪರವಾಗಿಲ್ಲ ಸ್ವಾಮಿ, ನೆಮ್ಮದಿಯಾಗಿ ದುಡ್ಡು ಬರುತ್ತೆ, ಆರಾಮಾಗಿ ತಿಂಗಳ ತಿಂಗಳ ದುಡ್ಡು ಬರ್ತಾ ಇರುತ್ತೆ, ಆರಾಮ ಒಂದು ಒಂದ್ ರೀತಿ ಬದುಕ್ಬೋದು. ಕಸ ಗುಡ್ಸೋ ಕೆಲ್ಸಕ್ಕೆ ಹೋಗ್ರಿ ಬೇಕಾರೆ, ಪಾಲಿಟಿಕ್ಸ್ ಮಾತ್ರ ಯಾವುದೇ ಕಾರಣಕ್ಕೂ ಬರಬೇಡಿ. ಇಷ್ಟೊಂದು ಜನ ನಿಮ್ಮನ್ನ ಬಂದಿದೆ, ಇಷ್ಟೊಂದು ಜನ ನಿಮ್ಮನ್ನ ಪ್ರೀತಿಸ್ತಾ ಇದಾರೆ ಅಂತಂದ್ರೆ ಅಲ್ಲಿ ಜೆ ಡಿ ಎಸ್ ಅವರು ಇರ್ತಾರೆ, ಕಾಂಗ್ರೆಸ್ ಅವರು ಇರ್ತಾರೆ, ಬಿಜೆಪಿ ಅವರು ಬರ್ತಾರೆ, ನಾನ್ ಅದರ್ ಜನ ಇಂಡಿಪೆಂಡೆಂಟ್ ಫ್ಯಾನ್ ಫಾಲೋಯಿಂಗು ಇರುತ್ತೆ ಅದರಲ್ಲಿ. ನೀವು ನಾನು ಬಿಜೆಪಿ ಸೇರ್ಕೊಂಡೆ, ನಾ ಕಾಂಗ್ರೆಸ್ ಸೇರ್ಕೊಂಡೆ, ನಾನು ಜೆ ಡಿ ಎಸ್ ಸೇರ್ಕೊಂಡೆ ಅಂತ ನೀವು ಹೋಗೋದಾದ್ರೆ ಅಲ್ಲಿರೋ ಜನನು ಡಿವೈಡ್ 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 ಒಟ್ಟು ಡಿವೈಡೆಡ್ ಡಿವೈಡ್ ಡಿವೈಡ್ ಆಗ್ಬಿಡ್ತಾರೆ ಎಲ್ಲ ಕಡೆ. ದಯವಿಟ್ಟು ಪಾಲಿಟಿಕ್ಸ್ ಮಾತ್ರ ಬರಲೇಬೇಡಿ. ಇದೊಂದು ನಿಮಗೆ ನಾನು ಹೇಳ್ತಾ ಇರೋದು ಬುದ್ಧಿ ಮಾತಂತ್ರ ಹೇಳೋದಲ್ಲ, ಒಂದು ಅಡ್ವೈಸ್ ಅಂತ ಅನ್ಕೊಳ್ಳಿ. ಯಾಕಂದ್ರೆ ನಿಮ್ಮನ್ನು ನಾನು ಇಷ್ಟಪಡ್ತೀನಿ.
ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಪಾಲಿಟಿಕ್ಸ್ ಮಾತ್ರ ಬೇಡವೇ ಬೇಡ. ಸಿನಿಮಾ ಇಂಡಸ್ಟ್ರಿ ಬಂದು ಬೇಕಾದ್ರೆ ಹೀರೋ ಆಗ್ಬಿಡಿ, ಪರವಾಗಿಲ್ಲ. ನಮ್ಮ ಚಿಕ್ಕಣ್ಣ ಸಾಧು ಕೋಕಿಲ ಅವ್ರ ಥರ ಹೀರೋ ಆಗ್ಬಿಡಿ, ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ಕನ್ನಡ ಇಂಡಸ್ಟ್ರಿ ಬಂದು ಯಾವುದೇ ಕಾರಣಕ್ಕೂ ಪಾಲಿಟಿಕ್ಸಿಗೆ ಬರಬೇಡಿ. ಅಂದ್ರೆ ಅವರಾಗಿ ಹೇಳಿದ್ದಲ್ಲ, ಕೆಲವೊಂದ್ ಕಡೆ ಮಾತುಗಳು ಬಂತು, ಪಾಲಿಟಿಕ್ಸಿಗೆ ಬರ್ತಾರ, ಎಮ್ ಎಲ್ ಎ ಸೀಟಿ ನಿಂತ್ಕೋತಾರ ಅಂತ ಅವ್ರು ಹೇಳ್ತಾರೆ. ಅದು ದಯವಿಟ್ಟು ಈ ಊಹಾಪೋಹದಿಂದ ದೂರವಿರಿ. ಯಾವುದೇ ಕಾರಣಕ್ಕೂ ಪಾಲಿಟಿಕ್ಸು ಬೇಡ. ಎಲ್ಲ ರಾಜಕಾರಣಿಗಳ ಜೊತೆ ಚೆನ್ನಾಗಿರಿ, ಪರವಾಗಿಲ್ಲ. ಕ್ಯಾಂಪೇನ್ಗೂ ಹೋಗೋದು ಬೇಡ, ಅವ್ರ ಜೊತೆ ಕೂಡೋದು ಬೇಡ. ಎಲೆಕ್ಷನ್ ಟೈಮ್ ಬಂದಾಗ ವೋಟ್ ಮಾಡ್ಲಿಕ್ಕೆ ಮಾತ್ರ ಹೋಗಿ, ಅದು ನಮ್ಮ ಹಕ್ಕು, ನಿಮ್ಮ ಹಕ್ಕು, ನಿಮ್ದು ಹಕ್ಕು ಹೌದು, ನಮ್ದು ಹಕ್ಕು ಹೌದು. ಯಾರೋ ಎಮ್ ಎಲ್ ಎ ಕರೆದ್ರು, ಎಂ ಪಿ ಕರೆದ್ರು, ಅವ್ರ ಜೊತೆ ಹೋಗೋಣ ಅಂತ ದಯಮಾಡಿ ಹೋಗಕ್ ಹೋಗ್ಬೇಡಿ. ಅಲ್ಲೇ ನೀವು ಹೆಸರು ಹಾಳು ಮಾಡ್ಕೊಳ್ಬೋದು. ಇಷ್ಟು ಹೇಳಕ್ ಇಷ್ಟಪಡ್ತೀನಿ. ನೋಡೋಣ, ನಿಮ್ಗೆ ಯಾರು ಎಲ್ಲ ಎಲ್ಲರಿಗೂ ಏನೇನು ಅನ್ಸುತ್ತೆ ಅಂತ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತೀನಿ. ನಮಸ್ತೆ.